ನಮ್ಮ ಬದನೆ ಸರ್ ಇದು.
ಇದು ಹೈಬ್ರಿಡ್ ಬದನೆ ಸರ್.
ಹೈಬ್ರಿಡ್ ಬದನೆ.
ತಳಿ ಯಾವ್ದು ಸರ್ ಇದು?
ಇದು ಮೈಕೋ ಕಂಪನಿ ಇದು.
ಹ್ಞೂ ಸರ್.
ಸೂಪರ್ 10 ಅಂತೇಳಿ.
ಹ್ಞೂ ಸರ್, ಸೂಪರ್ 10 ಸರ್.
ಸೂಪರ್ 10.
ಹ್ಞೂ ಸರ್. ಈಗ ಅದು ಕೊಕ್ಕೋ ಫೀಡ್ನೇ ಬೆಳೆಸಿದ್ದು ಸರ್ ಇದು.
ಕೊಕ್ಕೋ ಪಿಟ್ನಾಗ ಬೆಳೆಸಿರ್ತೀವಿ ಇದು.
ಹ್ಞೂ ಸರ್.
ಇದು ಹೆಚ್ಚು ಕಡಿಮೆ 45 ದಿನದ ಸಸಿ ಐತ್ರಿ ಅದು.
45 ದಿನ ಸಸಿ ಸರ್.
45 ದಿನ ಸಸಿ.
ಹಾಂ ಹಾಂ ಸರ್.
ಹಾಂ, ಈ 45 ದಿನ ಯಾಕೆ ಬೇಕಂತಂದ್ರೆ ನಮಗೆ ಬಡ್ಡಿ ಬಲಿಷ್ಠ ಆಗಬೇಕು.
ಹ್ಞೂ ಸರ್.
ಅಂದರೆ ನಾವು ಇದನ್ನು ಸೀಳ್ತೀವಿ, ಸೀಳೋದ್ರಿಂದ ಇದು ನಮ್ಗೆ ಸೀಳಲಿಕ್ಕೆ ಅನುಕೂಲ ಆಗಬೇಕು.
ಹಾಂ ಸರ್. ಸರ್ ಹೆಂಗೆ ಸಿಗ್ತೀರಿ
ನಾನು ಅದನ್ನು ತೋರಿಸ್ತೀನಿ ಸರ್ ತಮಗೆ.
ಸರ್?
ಇವೆಲ್ಲ ಕಾಡು ಬದನೆ ಗಿಡಗಳಿವೆ.
ಇದು ಕಾಡು ಬದ್ನಿ ಸರ್ ಇದು.
ಇದು ಹೆಚ್ಚು ಕಡಿಮೆ 3.5 ತಿಂಗಳ ಸಸಿ ಇದೆ ಇದು.
3.5 ತಿಂಗಳು ಸರ್.
3.5 ತಿಂಗಳ ಸಸಿ ಇದೆ ಇದು.
ಸರ್ ಇದು ಹೈಬ್ರಿಡ್ ಬದ್ನೆ, ಇದು ಕಾಡು ಬದ್ನಿನ ಸರ್.
ಇದು ಹೈಬ್ರಿಡ್ ವೆರೈಟಿ ಇದು, ಕಾಡು ಬದನೆ.
ಹಾಂ, ಇದನ್ನ ಕೂಡಿಸ್ತೀವಿ ಸರ್.
ಇದನ್ನು ನಾವು ಇದರ ಮೇಲೆ ಕೂಡಿಸ್ತೀವಿ. ಯಾವ ಥರ ಕೂಡಿಸ್ಬೇಕಂತಂದರೆ ಒಂದು ಹರಿತವಾದಂಥ ಒಂದು ಬ್ಲೇಡ್ ತೊಗೋಬೇಕು.
ಹ್ಞೂ ಸರ್.
ಇದನ್ನು ನಾವು ಮೊದಲು ಕರೆಕ್ಟ್ ಒಂದು 3 ಇಂಚು ಎತ್ತರಕ್ಕೆ ನಾವು ಇದನ್ನು ಬಡ್ಡಿನ ಕಟ್ ಮಾಡ್ಕೋಬೇಕಾಗ್ತದೆ.
ಫಸ್ಟ್ ಬಡ್ಡಿ ಕಟ್ ಮಾಡ್ಕೋಬೇಕು ಸರ್.
ಈ ಥರ ಕಟ್ ಮಾಡ್ಬೇಕು.
ಹ್ಞೂ, ಪೂರ್ತಿ ಕಟ್ ಮಾಡಿಬಿಡೋದು ಸರ್ ಅದು.
ಕಟ್ ಮಾಡಿ ಕಟ್ ಮಾಡಿ ಒಗೆದು ಬಿಡೋದು ಕೆಳಗೆ.
ಹ್ಞೂ ಸರ್.
ಈಗ ನಮಗಿದು ಕಾಡು ಬದನೆದು ಬಡ್ಡಿ ಅಷ್ಟೇ ಸಾಕು.
ಹ್ಞೂ ಸರ್.
ಇದ್ರ ಮೇಲೆ ನಾವೇನು ಮಾಡ್ತೀವಿ, ಇದನ್ನು ಸೀಳ್ಕೊತೀವಿ ರೀ.
ಹ್ಞೂ ಸರ್.
ವಿ ಶೇಪ್ನೊಳಗೆ ಸೀಳ್ಬೇಕು ಇದನ್ನು.
ಹ್ಞೂ ಸರ್.
ಈ ಥರ ಸೀಳ್ಕೊಂಡು ಬ್ಲೇಡ್ ಹರಿತಾ ಇರಬೇಕು.
ಮಿಡ್ಲೆ ಹಾಕ್ಯಂಡು ಸರ್.
ಹೌದು, ಸೀಳ್ಕೊಂಡು ಇದನ್ನು ನಾವು ನಮಗೆ ಬೇಕಾದ ಅಳತೆಗೆ ಇದನ್ನು ಕಟ್ ಮಾಡ್ಕೊಂಬಿಡೋದು.
ಹ್ಞೂ ಸರ್. ಅದನ್ನು ಕಟ್ ಮಾಡ್ಕೊಂತ ಸರ್.
ಇಷ್ಟು ಕಟ್ ಮಾಡ್ಕೊಂಡು ನಮಗೆ ಕೆಳಗಿನ ಬೇರು ಹೋಗಿಬಿಡ್ತದೆ.
ಕೆಳಗೆ ಹೋದ್ ಸರ್, ಮ್ಯಾಗ ಅಷ್ಟೇ ತೊಗೊಂಡ್ರಿ.
ಮ್ಯಾಗದ ಅಷ್ಟೇ ತೊಗೊಂಡು ಇದಕ್ಕೆ ನಾವೇನು ಮಾಡ್ತೀವಿ ರೀ, ಇದನ್ನು ವಿ ಶೇಪ್ನೊಳಗೆ ಕೆತ್ಕೊಳ್ಳೋದು.
ಹ್ಞೂ ಸರ್. ಬೀಸ್ ಸ್ಟೈಲ್.
ಇದು
ಹಾಂ ಸರ್.
ಈ ಥರ ಕೆತ್ಕೋಬೇಕಾಗ್ತದೆ ರೀ.
ಹಾಂ ಹಾಂ ಸರ್.
ಈ ಥರ ಕೆತ್ಕೊಂಡು ನಾವು ಇದನ್ನು ಇದರೊಳಗೆ ಸೇರಿಸ್ತೀವಿ.
ಓ, ಅದು ಎಲ್ಲೇ ಇದಾಗಿತ್ತು ಸರ್ ಆ ಜಾಗ.
ಈ ಥರ ಸೇರಿಸ್ತೀವಿ.
ಹಾಂ ಸರ್.
ಅಕಸ್ಮಾತ್ ಈಗ ಮನೆಯೊಳಗೆ ಸಪ್ರೇಟಾಗಿ ಮಾಡೋರಿದ್ದರೆ
ಹ್ಞೂ ಸರ್.
ಈಗ ಇವು ಕ್ಲಿಪ್ಗಳನ್ನ ಖರೀದಿ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಇವೆಲ್ಲ 8 ರೂಪಾಯಿ 5 ರೂಪಾಯಿ ಒಂದು ಕ್ಲಿಪ್ ಬೀಳ್ತದೆ ಇದು.
ಹ್ಞೂ ಸರ್.
ನಾವು ಸುಮ್ಕೆ ಮನೆಗಾಗಿ ಮಾಡ್ಕೊತೀವಿ ಅಂತಂದರೆ ನಾವು ಪಾಲಿಥೀನ್ ಶೀಟ್ ಏನು ಇರ್ತಾವಲ್ಲ ಅದನ್ನು ತೆಳುವಾದ ಒಂದು ಪ್ಲಾಸ್ಟಿಕ್ ಹಾಳೆಯಿಂದ ಇದನ್ನು ಸುತ್ತಲೂ ಕಟ್ಟಿ ಗಾಳಿ ಆಡ್ಲಾರ್ದಂಗೆ ಕಟ್ಟಬೇಕು.
ಹ್ಞೂ ಹಾಂ ಹಾಂ. ಹ್ಞೂ ಸರ್. ಹ್ಞೂ.
ಹೀಗಾಗಿ ನಾವು ಬಹಳಷ್ಟು ಮಾಡೋದ್ರಿಂದ ಅದನ್ನು ಕಟ್ಟಲಿಕ್ಕೆ ನಮ್ಗೆ ಅನುಕೂಲ ಆಗೋದಿಲ್ಲ, ಲೇಟ್ ಆಗ್ತದೆ ಅನ್ನೋ ಉದ್ದೇಶ ನಾವೇನು ಮಾಡೀವಿ, ಕ್ಲಿಪ್ ಉಪಯೋಗ ಮಾಡ್ತೀವಿ.
ಏನು ಮಾಡ್ತೀರಿ ಸರ್? ಹಾಂ ಹಾಂ.
ಈ ಕ್ಲಿಪ್ಪನ್ನು ಇದಕ್ಕೆ ಎರಡೂ ನಡುವೆ ಬರುವಂತೆ ಕ್ಲಿಪ್ ಹಾಕೋದು.
ನೀವು ಕ್ಲಿಪ್ ಹಾಕ್ಬಿಡ್ತೀರಿ ಅಂದ್ರೆ ದಾರ ಕಟ್ಟೋ ಬದಲಿ ಸರ್ ನೀವೇ ಮಾಡ್ತೀರಿ, ರಬ್ಬರ್ ಹಾಕೋ ಬದಲಿ ನೀವೇ ಮಾಡ್ತೀರಿ.
ಇದು ದಾರ ರಬ್ಬರ್ ಹಾಕೋದು.
ಹಾಂ
ಇದು ಈಗ ರೆಡಿ ಆಯ್ತು. ಇದು ಗ್ರಾಫ್ಟ್ ಸಸಿ ಇದು.
ಸರ್. ಅದಕ್ಕೆ ಏನಾದ್ರು ಮತ್ತೆ ಅಲ್ಲಿ ಸ್ಪ್ರೇ ಗಿರೇ ಮಾಡ್ತಿದ್ರಾ ಆ ಜಾಗಕ್ಕೆ?
ಇದಕ್ಕೆ ಸ್ಪ್ರೇ ಮಾಡ್ಬೇಕಾಗ್ತದೆ ರೀ.
ಅಲ್ರಿ, ಇವಾಗ ಅಲ್ಲಿ ಕ್ರಾಫ್ಟ್ ಮಾಡಿದ ಜಾಗಕ್ಕೆ ಏನು ಮಾಡಲ್ಲ.
ಗ್ರಾಫ್ಟ್ ಮಾಡಿದ ಜಾಗಕ್ಕೆ ಏನೂ ಮಾಡ ನೀರು ಮುಟ್ಟಬಾರ್ದು. ನೀರು ಮುಟ್ಟಿದ್ರೆ ಮತ್ತೆ ಅಲ್ಲಿ ಫಂಗಸ್ ಬರ್ತದೆ.
ಹಾಂ ಹಾಂ
ಹಿಂಗಾಗಿ ಒಂದಕ್ಕೊಂದು ಜೋಡಣೆ ಆಗೋದಿಲ್ಲ.
ಹಾಂ ಹಾಂ.
ಹಿಂಗಾಗಿ ನಾವು ಇದು ಮಾಡಿದ ಮೇಲೆ ನಾವು ಇದನ್ನು ಕೆಲವು ಔಷಧಿಗಳನ್ನು ಬಳಸ್ತೀವಿ.
ಹಾಂ. ಔಷಧ ಔಷಧ. ಹಾಂ ಸರ್.
ಉದಾಹರಣೆಗೆ ಈಗ ಸಾವಯವ ಪದ್ಧತಿಯಲ್ಲಾದ್ರೆ ಏನು ಮಾಡ್ತೀವಿ ಸರ್, ಹಾಲು ತೊಗೊಳ್ತೀವಿ.
ಹಾಂ ಹ್ಞೂ ಸರ್.
ಅದನ್ನು ತೊಗೊಂಡು ನಾವು ಈ ನೀರಿಗೆ 1 ಲೀಟ್ರ್ ನೀರಿಗೆ 2 ml ಹಾಕಿರ್ತೀವಿ ಜವಾರಿ ಆಕಳದ ಹಾಲು.
ಹಾಂ ಹಾಂ.
ಆ ಹಾಲನ್ನು ನಾವು ಇದರಲ್ಲಿ ಹಾಕಿ ನೀರು ಹಾಲು ಹಾಕಿ ಈ ಥರ ಸ್ಪ್ರೇ ಮಾಡಿಬಿಡ್ತೀವಿ.
ಜವಾರಿ ನೀರು ಮತ್ತು ಹಾಲು ಸರ್. ಹಾಂ ಹ್ಞೂ ಸರ್.
ಈ ಥರ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ತಪ್ಪಲದಲ್ಲಿ ಇರ್ತಕ್ಕಂಥ ತೇವಾಂಶನ ಕಾಯ್ದುಕೊಳ್ತದೆ ಅದು ಹಾಲು.
ಹೋ ಹೋ ಹಾಲು ಸರ್. ಹಾಂ ಸರ್.
ಅದನ್ನು ಬಿಟ್ಟರೆ ಮತ್ತೊಂದು ಬೇರೆ ಬೇರೆ ಇಂಥವು 4-5 ನಮೂನಿ ಪದ್ಧತಿಗಳದಾವೆ.
ಹಾಂ ಹಾಂ.
ಈಗ ನಾವು ಉದಾಹರಣೆಗೆ ಏನು ಮಾಡ್ತೀವಿ, ಕೆಲವು ದಾಲ್ಚಿನ್ನಿ, ಅರಿಶಿಣ ಪುಡಿ, ಮತ್ತು ಲೋಳೆ ಸರ, ಏನು ಇವು ನಮ್ಮ ಒಂದು 3 ಐಟಮ್, ಸ್ವಲ್ಪ ಜೇನುತುಪ್ಪ, ಇವು 4 ಕೂಡಿಸಿ ಅದು 1 ಲೀಟ್ರ್ ನೀರಿಗೆ 10 ml ಅಂತ ಹಾಕ್ಕೊಳ್ತೀವಿ.
ಹ್ಞೂ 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 ಸರ್. ಹ್ಞೂ.
1 ಲೀಟ್ರಿಗೆ 10 ml ಅಂತ.
ಹಾಂ, ಹಾಕ್ಕೊಂಡು ಇದ್ರ ಮೇಲೆ ಇದೇ ಥರ ಸಿಂಪಡಣೆ ಮಾಡಿದಾಗ ಅದನ್ನು ಮಾಯ್ಶ್ಚರ್ ಅಂತ ಏನಂತೀವಿ ನಾವು, ತೇವಾಂಶ ಎಲೆಯಲ್ಲಿರ್ತಕ್ಕಂಥದ್ದನ್ನು ಅದನ್ನು ಕಳ್ಕೊಳ್ಳೋದಲ್ಲ.
ಹ್ಞೂ ಸರ್. ಒಟ್ಟು ಅದು ಎಲೆ ಮ್ಯಾಗಿರೋ ಮೇವು ಮಾಸ್ಟರ್ ಕಳ್ಕೊಳ್ಳೋದು ಸರ್.
ಯಾಕಂದರೆ ಇದಕ್ಕೆ ನಾವು ಕೆಳಗಿನಿಂದ ಸಿಗ್ತಕ್ಕಂಥ ಆಹಾರ ಸಿಗ್ತಕ್ಕಂಥ ಮೇನ್ ಬೇರನ್ನು ಕಳೆದು ಬಿಟ್ಟಿರ್ತೀವಿ ನಾವು ಮೇಲೆ ಇರೋದು.
ಹಾಂ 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 ಸರ್.
ಹಿಂಗಾಗಿ ಅದು ಹೊಂದಾಣಿಕೆ ಆಗುವವರೆಗೂ ಅದಕ್ಕೆ ಆಹಾರ ಬೇಕು ಮತ್ತು ಅದು ತೇವಾಂಶ ಇತ್ತಂದರೆ ಆಹಾರ ಜೀವಂತ ಇರ್ತದೆ.
ಅದು ಮ್ಯಾಗಿನ. ಹ್ಞೂ ಹ್ಞೂ
ಆ ಉದ್ದೇಶಕ್ಕಾಗಿ ಇವನ್ನ ಸ್ಪ್ರೇ ಮಾಡ್ತೀವಿ. ಇದನ್ನು ತೊಗೊಂಡೋಗಿ ನಾವು ಹೀಲಿಂಗ್ ಚೇಂಬರ್ ಅಂತ ಮಾಡಿರ್ತೀವಿ.
ಹ್ಞೂ ಸರ್.
ಅಂದರೆ ಇದನ್ನು ಹೀಲಿಂಗ್ ಒಂದು ಪದ್ಧತಿ ಅದು.
ಸರ್, ಒಂದೇನು ತೋರಿಸ್ಬೋದಾ?
ಹಾಂ, ಅದು ತೋರಿಸ್ತೀನಿ ರೀ.
ಹಾಂ, ಇದಿದ್ರೆ.
ಹೀಲಿಂಗ್ ಚೇಂಬರ್ ತೋರಿಸ್ತೀನಿ ನಿಮ್ಗೆ.
ಹಾಂ ಸರ್.
ಬಟ್
ಅಂದ್ರೆ ಅಲ್ಲಿ ನೀವು ಏನು ಮಾಡಿದ್ರಿ ಸರ್, ಕ್ರಾಫ್ಟ್ ಮಾಡಿದ್ರಿ, ಕ್ರಾಫ್ಟ್ ಮಾಡಿ ಹೀಲಿಂಗ್ ಚೇಂಬರ್ಗೆ ಬಂದ್ರಿ ಸರ್.
ಹಾಂ, ಇಂಥವೆಲ್ಲ ಗ್ರಾಫ್ಟ್. ಹಾಂ, ಇದನ್ನು ಹೊರಗಡೆಯಿಂದ ಗ್ರಾಫ್ಟ್ ಮಾಡ್ಕೊಂಬಂದು ಈ ಥರ ಹೀಲಿಂಗ್ ಮಾಡ್ಕೊಳ್ಳಿಕ್ಕೆ ಈ ಥರ ಹೀಲಿಂಗ್ ಚೇಂಬರ್ ಮಾಡ್ಕೊಂಡಿರ್ತೀವಿ ನಾವು.
ಹ್ಞೂ. ಓ. ಹ್ಞೂ ಹ್ಞೂ ರೀ.
ಇದರಲ್ಲಿ ನಾವು ಮಾಡಿದಂಥ ಸಸಿಗಳನ್ನೆಲ್ಲ ಈ ಒಳಗಡೆ,
ಹಾಂ ಸರ್. ಒಳಗಡೆ ಹಾಕ್ತೀರಿ ಸರ್.
ಹಾಂ, ಒಳಗಡೆ ಇಟ್ಕೊಳ್ಳೋದು.
ಹಾಂ.
ಈ ಥರ ಒಳಗಡೆ ಇಟ್ಟು ಇಲ್ಲಿ ಸ್ವಲ್ಪ ತೇವಾಂಶ ಕಾಯ್ಕೊಳ್ಳೋ ಥರ ನೋಡ್ಕೊತೀವಿ.
ಹ್ಞೂ. ಹಾಂ.
ಹಾಂ,
ಓ, ಈ ಥರ ಸರ್.
ಇಲ್ಲೆಲ್ಲ ನೀರು ಹೊಡೆದಿರ್ತೀವಿ, ತಂಪಿರ್ಬೇಕು ಇಲ್ಲಿ.
ಹಾಂ.
ತಂಪು ಮತ್ತು ಕುದಿ ಎರಡೂ ಬರ್ಬೇಕು ಇದರಲ್ಲಿ.
ಓ, ಕೋಲ್ಡ್ ಇರಬೇಕು ಮತ್ತು ಹೀಟ್ ಇರಬೇಕು.
ಹಾಂ ಹಾಂ, ಆಮೇಲೆ ಸನ್ಲೈಟ್ ಬರಬಾರ್ದು 3 ದಿನದವರೆಗೆ.
ಹಾಂ.
ಇದರಲ್ಲಿ
ಓ, ಸನ್ಲೈಟ್ ಬೀಳಾರ್ದಂಗೆ ಅದ್ರ ಮ್ಯಾಗ ಮುಚ್ಚಿ ಬಿಡ್ತೀರಿ.
ಸೂರ್ಯನ ಪ್ರಕಾಶಗಳು ಬರಬಾರ್ದು.
ಹ್ಞೂ ಸರ್.
ಹೀಗಾಗಿ ನಾವು ಮೇಲೆ ಕತ್ತಲಾಗಲಿ ಅನ್ನೋ ಉದ್ದೇಶಕ್ಕೆ ಇಂಥ ತಟ್ಟುಗಳನ್ನು ಹಾಕ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ಆಮೇಲೆ ಹೀಟ್ ಜಾಸ್ತಿ, ಹಾಂ, ಸ್ವಲ್ಪ ಹೀಟ್ ಜಾಸ್ತಿ ಆಗಲಿ, ತಂಪು ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೆ ಇದ್ರ ಮೇಲೆ ನಾವು ತೇವ ಮಾಡ್ತೀವಿ.
ಎಲ್ಲಿ ಗಾಳಿ ಹೋಗ್ಬಾರ್ದು ಅನ್ನೋತ. ಸರ್, ಅದ್ರಾಗ ಎಷ್ಟು ದಿವಸ ಇಡ್ತೀರಿ ನೀವು?
ಇಲ್ಲಿ 3ರಿಂದ 4 ದಿನ ಇಡ್ತೀವಿ.
3ರಿಂದ 4 ದಿವಸ.
3ರಿಂದ 4 ದಿನ ಇಡ್ತೀವಿ.
ಅಲ್ಲಿವರೆಗೆ ಯಾವುದನ್ನ ನೀವು ತೆಗಿಯಲ್ಲ ಸರ್?
ಹಾಂ, 3ರಿಂದ 4 ದಿನದವರೆಗೂ ತೆಗೆದ್ರೂ ಸಹ ಒಂದು ಸ್ಪ್ರೇ ಮಾಡ್ತೀವಿ ಮೇಲೆ ತಪ್ಪಲುಗಳಿಗೆ.
ಹಾಂ. ಹಾಂ ಸರ್.
ಯಾಕಂದರೆ ತೇವಾಂಶ,
ಅಂದ್ರೆ ನಾವು ಇದು ಈಗ ಯಾವ ಥರ ಇದು ಮಾಡಿದರೆ ಆ ಥರ ಹೋಗಿ ಸ್ಪ್ರೇ ಅಷ್ಟೇ ಸರ್.
ಹಾಂ ಹಾಂ, ನೀರಿನ ಸ್ಪ್ರೇನ ಮಾಡ್ತೀವಿ ನಾವು ತೇವಾಂಶ ಇದಾಗಲಿ ಅಂತೇಳಿ ಸ್ಪ್ರೇ ಮಾಡಿ ಮತ್ತೆ ಮುಚ್ಚಿಬಿಡ್ತೀವಿ.
ಹ್ಞೂ. ಮತ್ತೆ ಮುಚ್ಚಿಬಿಡ್ತಾರೆ.
ಹಾಂ, ಇದು 3 ದಿನ ಆದಮೇಲೆ 4ನೇ ದಿನಕ್ಕೆ ಇದು ಸ್ವಲ್ಪ ಒಂದು 10 ನಿಮಿಷ ಓಪನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
10 ನಿಮಿಷ, 10 ನಿಮಿಷ ಆದ ತಕ್ಷಣ ನಮಗೆ ಅಲ್ಲಿ ಗೊತ್ತಾಗ್ತದೆ ವಾತಾವರಣ ಏನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಅದು Join ಆಗ್ತಾ ಇತ್ತು ಕರೆಕ್ಟ್, ಅದು ಜೀವಂತ ಆಗತ್ತದ ಅಂತ ಗೊತ್ತಾಗ್ಬೇಕಂತಂದರೆ ಎಲೆಗಳು ಬಾಡ್ಲಿಕ್ಕೆ ಜಲ್ದಿ ಬಾಡೋದಿಲ್ಲ.
ಹ್ಞೂ ಸರ್. ಓ, ಇಲ್ಲ ಬಾಡೆ ಅಂದ್ರೆ ಅಲ್ಲೇ ಹತ್ತಲ್ಲ.
ಅಕಸ್ಮಾತ್ ಇನ್ನು ಬಾಡ್ಯಾವ ಅಂದ್ರೆ ಮತ್ತೆ ತಕ್ಷಣ ನಾವು ಒಂದು ಸ್ಪ್ರೇ ಮಾಡಿ ಮತ್ತೆ ಮುಚ್ಚಿ ಇಟ್ಬಿಡ್ತೀವಿ ಮತ್ತೊಂದು ದಿನ.
ಹ್ಞೂ. ಓ ಓ.
ಹಿಂಗಾಗಿ 3-4 ದಿನ ಇದರಲ್ಲಿ ಇರ್ತದೆ.
ಸರ್, ಇದ್ರಾಗ ನೀವು ಮಾಡ್ತಿರಲ್ಲ, ಕ್ರಾಫ್ಟ್ ಮಾಡಿ ಇಟ್ಟಿದ್ದು ಎಷ್ಟು ಸಕ್ಸಸ್ ಆಗ್ತೈತೆ ಅಂತ?
ಹಾಂ, ಈ ಥರ ಮಾಡೋದ್ರಿಂದ ವಾತಾವರಣ ಸ್ವಲ್ಪ ಕರೆಕ್ಟ್ ನಮಗೆ 27ರಿಂದ 30 ಡಿಗ್ರಿ ತಾಪಮಾನದೊಳಗಿತ್ತಂದರೆ 100ಕ್ಕೆ 98 ಸಸಿಗಳು ಪಾಸ್ ಆಗ್ತವೆ.
ಹಾಂ ಹಾಂ. ನೀವು ಪಾಸ್ ಆಗ್ತಾ ಪಾಸ್ ಆಗ್ತಾ.
ಹ್ಞೂ, 2 ಸಸಿಗಳು ಯಾವುದೋ ಒಂದು ಕಾರಣದಿಂದ ಫೇಲ್ ಆಗ್ತವೆ.
ಯಾಕಂದ್ರೆ ನಿಮಗೆ ಯಾಕಂದ್ರೆ ಸುಮ್ಮನೆ ನೀವು ಹೊರಗಡೆಯಿಂದ ಹೈಬ್ರಿಡ್ ತಳಿ ತಂದಿರ್ತೀರಿ, ಮತ್ತು ನೀವು ಬೀಜ ಹಾಕಿ 2.5 ತಿಂಗಳು ಕಾದಿರ್ತೀರಲ್ಲ, ಅದು ಲಾಸ್ ಆಗಬಾರ್ದು ಅನ್ನೋ ಉದ್ದೇಶ.
ಹಾಂ, ಹೌದು. ಹಾಂ, ಈ ಬೇಸಿಗೆ ದಿನದೊಳಗೆ ಏನೈತಲ್ಲ ರೀ, 80-70% ಸಕ್ಸಸ್ ರೇಟ್ ಇರ್ತದೆ.
ಅಂದ್ರೆ ಬೇಸಿಗೆ ಸಂದರ್ಭ ಸಕ್ಸಸ್ ಜಾಸ್ತಿ ಸರ್, ಕಡಿಮೆ ಸರ್.
ಬೇಸಿಗೆ ಸರ್ ಕಮ್ಮಿ ಸರ್, ಕಡಿಮೆ ಕಡಿಮೆ ಇರ್ತದೆ.
ಯಾವ ಟೈಮ್ನಾಗ ಮಾಡ್ಬೇಕು ಸರ್ ಇದು?
ಈಗ ನಮಗೆ ಮಳೆಗಾಲ ಮತ್ತು ಚಳಿಗಾಲದೊಳಗೆ ಬಹಳ ಒಳ್ಳೆ ಇದು ಬರ್ತದೆ, 100ಕ್ಕೆ 100 ಸಕ್ಸಸ್ ಆಗ್ತಿರ್ತವೆ.
ಸರ್, ಈ ನರ್ಸರಿಗೆ ಎಷ್ಟು ಜನ ಭೇಟಿ ಕೊಟ್ಟಿರ್ಬೋದು? ರೈತರಾಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು.
ಈ ನನ್ನ ನರ್ಸರಿಗೆ ಎಲ್ಲ KVKದವ್ರು ಬಂದು ಹೋಗಿದ್ದಾರೆ.
ಬಂದಾಗ
ಕೃಷಿ ವಿಜ್ಞಾನ ಕೇಂದ್ರದಿಂದ ಬೆಳಗಾವಿ ಅರಭಾವಿಯವರು ಬಂದಿದ್ದಾರೆ ಸರ್.
ಹಾಂ ಹಾಂ ಸರ್.
ಆಮೇಲೆ ಬೆಂಗಳೂರಿನಿಂದ ಹೆಬ್ಬಾಳ್ ಕೃಷಿ ವಿಶ್ವವಿದ್ಯಾಲಯದವ್ರು ಬಂದಿದ್ದಾರೆ.
ಹ್ಞೂ ಸರ್.
ಅಧ್ಯಯನ ಪ್ರವಾಸಕ್ಕಾಗಿ ನಮ್ಮಂಥ ರೈತರನ್ನ ಕರ್ಕೊಂಡೇ ಬರ್ತಿರ್ತಾರೆ ಇಲ್ಲಿಗೆ.
ಹಾಂ ಸರ್.
ಯಾಕಂದ್ರೆ ನಾನು ಸ್ವಲ್ಪ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತೀನಿ ಅನ್ನೋದು ಗೊತ್ತಿರೋದ್ರಿಂದ ಈ KVKದವರಲ್ಲಿ ಏನೈತಲ್ಲ, ಆ ಜಿಲ್ಲೆಯ KVKಗಳಿಗೆ ಸಂಪರ್ಕ ಮಾಡಿ ಇಲ್ಲಿ ಒಳ್ಳೆಯ ರೈತರ ತೋಟಗಳು ಯಾವುದು ಅಂತ ಅಲ್ಲಿ ವಿಳಾಸ ತೊಗೊಂಡು ನನ್ನ ಹತ್ರ ಭಾಳಷ್ಟು ಜನ ಬಂದಿದ್ದಾರೆ.
ಹಾಂ.
ಹೆಚ್ಚು ಕಡಿಮೆ ಇಲ್ಲಿವರೆಗೂ ಒಂದು 5-6 ಸಾವಿರ ಜನ ಮೇಲ್ಪಟ್ಟು ಬಂದಿದ್ದಾರೆ.
ಹಾಂ ಸರ್, ಇವೆಲ್ಲ ಇದು ಕಾಡು ಬದ್ನಿ ಸಸಿ ಸರ್.
ಹಾಂ, ಕಾಡು ಬದನೆ ಸಸಿಗಳು ಸರ್ ಇವು. ಇದು ಈಗ ಒಂದು 2 ತಿಂಗಳದ್ದಿದೆ ಇದು.
ಹಾಂ ಸರ್.
ಇದು ಹೆಚ್ಚು ಕಡಿಮೆ ಇನ್ನೂ ಒಂದು ತಿಂಗಳು ಹೋಗ್ಬೇಕಾಗ್ತದೆ ರೀ.
ಇವು ಕಾಡು ಬದ್ನಿ ಸಸಿ ಸರ್.
ಇದು ಇನ್ನೂ ಸ್ವಲ್ಪ, ಯಾಕಂದ್ರೆ ಈಗ ನೋಡಿರಿ ಇದು ಮೆತ್ತಗಿದೆಯಲ್ಲ, ಈ ಥರ ಆಗಬಾರ್ದು, ಹಾರ್ಡ್ ಇರಬೇಕು.
ಹಾಂ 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 ಸರ್. ಒಟ್ಟು ಗಟ್ಟಿಯಾಗಿ ಸ್ಟ್ರೇಟಾಗಿ ನಿಂತಿರ್ಬೇಕು ಸರ್.
ಹಾಂ, ನೀಟಾಗಿ ನಿಂದಿರ್ಬೇಕು. ಯಾಕಂದ್ರೆ ಒಂದಕ್ಕೊಂದು ಜೋಡಣೆ ಮಾಡ್ಬೇಕಂದ್ರೆ ಅದು ಬತ್ತಂದ್ರೆ
ಹಾಂ ಸರ್, ವರ್ಷದಾಗ ಎಷ್ಟು ತಿಂಗಳು ನಿಮ್ಗೆ ಇದು ಸಕ್ಸಸ್ಫುಲಿ ಅಂತ? ಈಗ ಬರೀ ಬೇಸಿಗೆ ಅಷ್ಟ ಏನು ಚಳಿಗಾಲ ಮಳೆಗಾಲ?
ಚಳಿಗಾಲ ಮಳೆಗಾಲದಾಗ ಏನೈತಲ್ಲ ರೀ, 99% ಸಕ್ಸಸ್ ರೇಟ್ ಇರ್ತದೆ.
ಹಾಂ ಸಕ್ಸಸ್
ಈ ದಿನದೊಳಗೆ 60 to 70% success rate.
ಆಗತ್ತೆ ಸರ್. ಹಂಗಾದ್ರೆ ಮಳೆಗಾಲನ ಸೂಕ್ತ ಸರ್.
ನೂರಕ್ಕೆ 30ರಿಂದ 40 ಸಸಿಗಳು ಸಾಯ್ತವೆ.
ಹಾಂ.
ಈ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಎಲ್ಲ ಕಾಡು ಬದ್ನಿ ಖಾಲಿಯಾಗಿದೆ.
ಇಲ್ಲ ಸರ್, ಇವೆಲ್ಲ ಕಾಡು ಬದ್ನಿ ಸರ್.
ಮತ್ತು ಸಸಿಗಳನ್ನ ನಾವು ಪ್ಯಾಕೆಟ್ ಮಾಡ್ಕೊತಿರ್ತೀವಿ, ತುಂಬ್ತಿರ್ತೀವಿ, ಹಂಗೆ ದಿನ ಕೆಲಸ ನಡೀತಿರ್ತದೆ.
ಹಾಂ, ದಿನ ಇರೋದು ಸರ್. ಮಣ್ಣು ಅಷ್ಟೇ, ಕೊಕೋ ಫೀಟ್ ಬಳಸಲ್ಲ.
ಮಣ್ಣು ಕೋಕೋಪೀಟ್ ಬಳಸೋದಲ್ಲ ರೀ, ಮಣ್ಣು ಫಲವತ್ತಾದ ಮಣ್ಣು ಬೇರೆ ಕಡೆಯಿಂದ ತರಿಸ್ಕೊತೀನಿ ನಾನು.
ಹ್ಞೂ
ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಸೇಂದ್ರಿಯ ಗೊಬ್ಬರ, ನಮ್ಮ ಸ್ವಲ್ಪ ಬೇವಿನ ಹಿಂಡಿ ಇಂಥವೆಲ್ಲ ಉಪಯೋಗ ಮಾಡಿ ಆ ಸಸಿಗಳನ್ನ ತಯಾರು ಮಾಡ್ಕೊತೀವಿ.
ಹ್ಞೂ ಹ್ಞೂ ಸರ್. ಮಾಡ್ತೀರಲ್ಲ ಸರ್.
ಹಾಂ.
ಹಾಂ ಸ್ನೇಹಿತರೆ, ನಾನು ಮೊದಲೇ ಹೇಳಿದೆ ನಮ್ಮ ಒಬ್ಬ ಅದ್ಭುತ ರೈತರ ಹತ್ರ ಇವತ್ತು ನಾನು ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳಿ. ಯಾಕಂದ್ರೆ ನಮ್ಮ ರಾಜ್ಯದಲ್ಲೇ ಕಾಡು ಬದನೆನ ಮತ್ತು ನಮ್ಮ ಹೈಬ್ರಿಡ್ ಬದನೆಗೆ ಗ್ರಾಫ್ಟ್ ಮಾಡಿ ಕೊಡುವಂಥ ರೈತರು ಕೆಲವೇ ಕೆಲವರು ಇದ್ರು. ಅದು 4 ಅಥವಾ 5 ಜನ ರೈತರು ಅಂಥದ್ರಲ್ಲೇ. ಯಾಕಂದ್ರೆ ನಾವು ಏನಿದ್ರು ಹೊರ ರಾಜ್ಯಕ್ಕೆ ಹೋಗಿ ನಾವು ಈ ಥರ ಗ್ರಾಫ್ಟ್ ಮಾಡಿದಂಥ ಸಸಿ ತರಬೇಕಾಗುತ್ತೆ. ಆದರೆ ಇಲ್ಲೇ ನಮ್ಮ ಕೊಪ್ಪಳ ತಾಲೂಕಿನ ಕುಷ್ಟಿ.